ಇಂದು Vaikunta Ekadashi ಹಿನ್ನೆಲೆಯಲ್ಲಿ ದೇವಸ್ಥಾನಗಳಲ್ಲಿ ಸಾಕಷ್ಟು ವಿಶೇಷವಾಗಿ, ಅದರಲ್ಲೂ ವೆಂಕಟೇಶ್ವರನ ದೇವಸ್ಥಾನದಲ್ಲಿ ವಿಶೇಷವಾಗಿ ಅಭಿಷೇಕ, ಪೂಜೆ ಮತ್ತು ವೈಕುಂಠ ದ್ವಾರದ ಮೂಲಕ ಸಾಕಷ್ಟು ಭಕ್ತಾದಿಗಳು ಕೂಡ ಇವತ್ತು ವೈಕುಂಠ ಒಡೆಯ ಶ್ರೀವಾರಿಯ ದರ್ಶನವನ್ನು ಪಡಿತಾ ಇದ್ದಾರೆ. ಸದ್ಯ ನಾನೀಗ ವಯಾಲಿಕಾವಲ್ನಲ್ಲಿರುವಂತಹ TTD ದೇವಸ್ಥಾನದಲ್ಲಿದ್ದೀನಿ. ಬೆಳ್ಳಂಬೆಳಗ್ಗೆ ಸಾಕಷ್ಟು ಭಕ್ತಾದಿಗಳು ಕೂಡ ದೇವರ ದರ್ಶನಕ್ಕೆ ಬರ್ತಾ ಇದ್ದಾರೆ. ಇನ್ನು ಮಧ್ಯರಾತ್ರಿ 12 ಗಂಟೆಗೆ ದೇವಸ್ಥಾನ ಓಪನ್ ಆಗಿರುವಂತದ್ದು. 12 ಗಂಟೆಯಿಂದಲೇ ದೇವರಿಗೆ ವಿಶೇಷವಾದಂತಹ ಅಲಂಕಾರ, ಪೂಜೆ, ಹೂವಿನ ಅಲಂಕಾರ, ಅಭಿಷೇಕ, ವಸ್ತ್ರಾಭರಣ ಸೇರಿದಂತೆ ನಾನಾ ಸೇವೆಗಳು ಕೂಡ ನಡೆದಿದೆ. ಇದಾದ ಬಳಿಕ 3 ಗಂಟೆ 30 ನಿಮಿಷದ ಬಳಿಕ ಭಕ್ತಾದಿಗಳ ದರ್ಶನಕ್ಕೆ ಅವಕಾಶ ಮಾಡಿಕೊಡ್ತಾ ಇದ್ದಾರೆ. ಸಾಕಷ್ಟು ಎಲ್ಲಾ ಭಕ್ತಾದಿಗಳು ಕೂಡ ವೈಕುಂಠ ದ್ವಾರದ ಮೂಲಕ ಇವತ್ತು ದೇವರ ದರ್ಶನವನ್ನು ಮಾಡ್ತಾ ಇದ್ದಾರೆ. ಅದರಲ್ಲೂ ಪ್ರಮುಖವಾಗಿ ಇವತ್ತು ಏನು ಯೋಗ ನಿದ್ರೆಯಿಂದ ಭಕ್ತಾದಿಗಳಿಗೆ ದರ್ಶನ ಕೊಡೋದಕ್ಕೆ ಶ್ರೀವಾರಿಯು ಕೂಡ ಮುಂದಾಗಿರುವಂತದ್ದು. ಹೀಗಾಗಿ ಭಕ್ತಾದಿಗಳು ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಬರ್ತಾ ಇದ್ದಾರೆ. ದೇವರ ದರ್ಶನವನ್ನು ಪಡೆದುಕೊಂಡು ಖುಷಿಯಿಂದಲೇ ಹೊರ ಬರ್ತಾ ಇದ್ದಾರೆ. ಮಾತಾಡಿಸ್ತೀನಿ, ಎಷ್ಟು ಖುಷಿ ಆಗ್ತಾ ಇದೆ ಅಂತ ಹೇಳಿ. ಅಮ್ಮ, ದರ್ಶನ ಮಾಡಿದ್ರೆ ಎಷ್ಟು ಖುಷಿ ಆಗ್ತಾ ಇದೆ? ನಿಮ್ ಕಣ್ಣಲ್ಲಿ ನೀರೇ ಬರ್ತಾ ಇದೆ.
ತುಂಬಾನೇ. ನಮ್ಮ ಯಜಮಾನರು ಇದೇ ದಿವಸ ಹೋಗಿರೋದು ಬಿಳಿಗೆ ಸ್ವಾಮಿ, ಅದರಿಂದ ನನಗೆ ಸ್ವಲ್ಪ ಅದು ರಿಮೈಂಡ್ ಆಗ್ತಾ ಇದೆ.
ಹಾ, ಓಕೆ, ನಿಮ್ಗೆ ಎಷ್ಟು ಖುಷಿ ಅನಿಸ್ತಾ ಇದೆ?
ತುಂಬಾ ತುಂಬಾ ಖುಷಿ ಆಗ್ತಿದೆ ಸರ್.
ಹಾ, ಎಲ್ಲಿಂದ ಬಂದಿದ್ರಿ?
ಚೆನ್ನಾಗಿ ದರ್ಶನ ಆಯ್ತು. ನಾವು ಲಗ್ಗೆರೆಯಿಂದ.
ಓಕೆ, ಈ ದರ್ಶನ ಮಾಡಿದ್ರಿ, ಎಷ್ಟು ಗಂಟೆಯಿಂದ ನಿಂತು ದರ್ಶನ ಮಾಡಿದ್ರಿ?
1 ಅವರ್ ಆಯ್ತು. 1 ಅವರ್ ಬೇಕು, ಚೆನ್ನಾಗಿ ದರ್ಶನ ಆಗುತ್ತೆ.
ಖುಷಿ ಆಯ್ತಾ ಈಗ?
ಖುಷಿ ಆಯ್ತು.
ಓಕೆ, ನಿಮ್ಗೆ ಎಷ್ಟು ಖುಷಿ ಆಯ್ತು?
ಸರ್, ಈಗ ಬಂದ್ಬಿಟ್ಟು ಇದು ಆಲ್ಮೋಸ್ಟ್ 7 ಇಯರ್ಸ್ ಇಂದ ಬರ್ತಾ ಇದೀವಿ.
ಹ್ಮ್
ಲಾಸ್ಟ್ ಇಯರ್ ಸ್ವಲ್ಪ ಫ್ರೀ ಇತ್ತು.
ಹ್ಮ್
ಈ ವರ್ಷ ತುಂಬಾ ಚೆನ್ನಾಗಿ ಇದೆ. ಅರೇಂಜ್ಮೆಂಟ್ಸ್ ಅಂತೂ ಸೂಪರ್ ಎಕ್ಸ್ಟ್ರಾಡಿನರಿ ಆಗಿ ಮಾಡಿದ್ದಾರೆ ಈ ಸಲ.
ಹಾ
ಕ್ಯೂನು ಅಷ್ಟೇ, ಹಿಂದೆ ಹಿಂದೆ ಬಂದು ಒಳಗಡೆ ಹೋಗೋರೆಲ್ಲ ಇಲ್ಲ, ನಾರ್ಮಲ್ ಆಗಿ ಕ್ಲೀನ್ ಆಗಿ ಹೋಗ್ತಾ ಇದೆ ಕ್ಯೂ ಎಲ್ಲ.
ಹಾ
Very nice. 1.5 hour ಆಯ್ತು.
Okay, ನೀವೆಲ್ಲಿಂದ ಬಂದಿದ್ದೀರಿ?
Thank you.
ರಾಜಾಜಿನಗರ್.
ಓಕೆ, ದರ್ಶನ ಆಯ್ತಾ?
ಹಾ, ತುಂಬಾ ದರ್ಶನ ಚೆನ್ನಾಗಾಯ್ತು. ಮಾರ್ನಿಂಗ್ ಒಂದು ತುಂಬಾ ಗುಡ್ ವೈಬ್ ಸಿಕ್ತಂಗಾಯ್ತು.
ಓಕೆ, ಈಗ ಖುಷಿ ಆಗ್ತಾ ಇದೆ?
ಹಾ, ತುಂಬಾ ಖುಷಿ ಆಗ್ತಿದೆ.
ಓಕೆ, ನೀವೇನ್ ಹೇಳ್ತೀರಿ?
ನಾವು ಬೆಂಗಳೂರಿಂದಾನೇ ಬಂದಿದ್ದೀವಿ.
ಹಾ
ತುಂಬಾ ಅಲಂಕಾರ ಚೆನ್ನಾಗಿದೆ, ದರ್ಶನನೂ ಬೇಗ ಆಗ್ತಾ ಇದೆ.
ಹಾ ಹ್ಮ್
ಅರ್ಧ ಗಂಟೆಗೆ ದರ್ಶನ ಆಗೋಯ್ತು.
ಹ್ಮ್
ಶಾಂತವಾಗಿ ಬಂದು ಶಾಂತವಾಗಿ ದರ್ಶನ ಮಾಡಬೇಕು ಅಂತ ಎಲ್ಲರಲ್ಲೂ ಮನವಿ ಮಾಡ್ಕೊಳ್ತೀನಿ.
ಓಕೆ, ಭಕ್ತಾದಿಗಳು ಕೂಡ ಸಾಕಷ್ಟು ಸಂತೋಷ. ದೇವರ ದರ್ಶನದ ಬಳಿಕ ಒಂದು ಮನಸ್ಸಿಗಾಗುವಂತ ನೆಮ್ಮದಿಯನ್ನು ತೆಗೆದುಕೊಂಡು ಮನೆ ಕಡೆ ಸಾಕ್ತಾ ಇದ್ದಾರೆ. ಇನ್ನು ಭಕ್ತಾದಿಗಳ ಕ್ಯೂ ನೋಡ್ಬೋದು ನೀವು, ವ್ಯವಸ್ಥಿತವಾಗಿ ಒಂದು ಕ್ಯೂ ವ್ಯವಸ್ಥೆಯನ್ನು ಮಾಡಿಕೊಳ್ಳಲಾಗಿದೆ. ಅದರಲ್ಲೂ ಪ್ರಮುಖವಾಗಿ 60 ವಯಸ್ಸು ಮೇಲ್ಪಟ್ಟಂತವರಿಗೆ ವಿಶೇಷವಾದಂಥ ವ್ಯವಸ್ಥೆ, ಅಂಗವಿಕಲರಿಗೆ ಪ್ರತ್ಯೇಕವಾದಂಥ ಕ್ಯೂ, ಜೊತೆಗೆ 200 ರುಪೀಸ್ VIP ದರ್ಶನದ ಶೀಘ್ರ ದರ್ಶನದ ವ್ಯವಸ್ಥೆ, ಜನಸಾಮಾನ್ಯರಿಗೆ ಸರತಿ ಸಾಲಿನಲ್ಲಿ ಬರೋದಕ್ಕೆ ಕೂಡ ವ್ಯವಸ್ಥೆಯನ್ನು ಮಾಡಿಕೊಟ್ಟಿರುವಂತದ್ದು. ಇನ್ನು ದೇವಸ್ಥಾನವನ್ನ ಕಂಪ್ಲೀಟ್ ಆಗಿ ಹೂವಿನಿಂದ ಅಲಂಕಾರ ಮಾಡಿರುವಂತದ್ದು, ಒಂದು ರೀತಿಯಂತಹ ಹಬ್ಬದ ವಾತಾವರಣ ದೇವಸ್ಥಾನದ ಕಂಪ್ಲೀಟ್ ಆಗಿ ಆವರಣವನ್ನು ಸುತ್ತಿಕೊಂಡಿರುವಂತದ್ದು. ಹೀಗಾಗಿ ಸದ್ಯಕ್ಕೆ ಭಕ್ತರು ಕೂಡ ಬೆಳ್ಳಂಬೆಳಗ್ಗೆ 4 ಗಂಟೆ 3 ಗಂಟೆಯಿಂದ ಬೇರೆ ಬೇರೆ ಭಾಗಗಳಿಂದ, ಬೆಂಗಳೂರಿನ ಸಾಕಷ್ಟು ಭಾಗಗಳಿಂದ ಕೂಡ TTDಯ ವೈಯಾಲಿಕಾವಲ್ನಲ್ಲಿರುವಂತಹ ದೇವಸ್ಥಾನಕ್ಕೆ ಬರ್ತಾ ಇದ್ದಾರೆ. ಯಾಕಂದ್ರೆ ತಿರುಪತಿಯ ದೇವಸ್ಥಾನಕ್ಕೆ ಹೋಗಿ ದರ್ಶನವನ್ನು ಮಾಡ್ಕೊಳ್ಳೋದಕ್ಕಾಗೋದಿಲ್ಲ. ಹೀಗಾಗಿ ಈ ದೇವರ ದರ್ಶನಕ್ಕೆ ಬಂದು ಪ್ರಾಪ್ತಿಯಾಗೋಣ. ಜೊತೆಗೆ ಇವತ್ತು Vaikunta Ekadashi ಹಿನ್ನೆಲೆಯಲ್ಲಿ ದರ್ಶನವನ್ನು ಪಡೆದ್ರೆ ನೆಮ್ಮದಿ ಹೆಚ್ಚಾಗಿ ಸಿಗುತ್ತೆ, ಒಳ್ಳೇದಾಗುತ್ತೆ ಅನ್ನೋಂಥ ನಂಬಿಕೆಗಳು ಕೂಡ ಇರೋದ್ರಿಂದ ಭಕ್ತಾದಿಗಳು ಕೂಡ ಸಾಕಷ್ಟು ಸಂಖ್ಯೆಯಲ್ಲಿ ಬರ್ತಾ ಇದ್ದಾರೆ. ಬೆಳಂಬೆಳಗ್ಗೆ ದೇವರ ದರ್ಶನವನ್ನು ಪಡೆದುಕೊಂಡು ಖುಷಿಯಿಂದ ಮನೆ ಕಡೆ ಹೋಗ್ತಾ ಇರೋದು ಕೂಡ ಸದ್ಯ ಕಂಡು ಬರ್ತಾ ಇರೋದು. ಕ್ಯಾಮರಾಮನ್ ಜಗನ್ ಜೊತೆ ವಿನಯ್ ಕುಮಾರ್ ಕಾಶಪ್ಪನವರ್, TV9 Bengaluru.